ರಿಪ್ಪನ್ ಸ್ವಾಮಿನೇ ಸಿನಿಮಾ ನೋಡಿ ಅಂತ ಕೇಳ್ಕೋಬೇಕು ಅಂದ್ರೆ ಹೆಂಗೆ ಹೇಳ್ಬೋದು ಅಂತ ಗೊತ್ತಿಲ್ಲ. ಸುಮ್ಮನೆ ತಲೆಗೆ ಏನೋ ಬರ್ತಾ ಇದೆ, ಏನೋ ರೆಕಾರ್ಡ್ ಮಾಡಿ ಏನೋ ಹಾಕ್ಬಿಡ್ಬೇಡ್ರಪ್ಪ, ಆಮೇಲೆ ಪೂರ್ತಿ ಅದೇ ಆಗಿದೆ.
ಎಲ್ಲ ಒಳ್ಳೆಯವರು, ಹಾಗೆಲ್ಲ ಮಾಡಲ್ಲ.
ಓಕೆ.
ಹಲೋ, ಹೀರೋಯಿನ್ ಪಕ್ಕದಲ್ಲಿ ನಿಲ್ಸಿದ್ರೆ ಮಾತಾಡ್ತಾರೆ. ಹಲೋ ವಿಜಯ್.
ರಿಪ್ಪನ್ ಸ್ವಾಮಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಆಗಸ್ಟ್ ಇಪ್ಪತ್ತೊಂಬತ್ತು. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ನೋಡಲಿಲ್ಲ ಅಂದ್ರೆ ಒಬ್ಬೊಬ್ಬನು ಗುಂಡಾಕಿ ಸುಟ್ಟಾಕ್ಬಿಡ್ತೀನಿ.
Oh my God, thank you very much. ನಿಮ್ಮೆಲ್ ನಿಮ್ಮೆಲ್ರಿಗೂ ಒಳ್ಳೆ ಕಂಟೆಂಟ್ ಸಿಕ್ಕಿದೆ, ಎಲ್ಲರೂ ಒಂದು ಚಾಕ್ಲೇಟ್ ಕೊಡಿಸ್ಬೇಕು.
ನಾ ಇದೇ ಬೇಡ ಅಂತಿದ್ದಾರೆ, ಸುಮ್ಮನೆ ಅದು ತಮಾಷೆ ಕೇಳಿದ್ರೆ ಅಂತ ಮಾಡಿದೆ ಅದನ್ನ.
ಇಲ್ಲ ಇಲ್ಲ, ಆಕ್ಚುಲಿ ತುಂಬಾ ಚೆನ್ನಾಗಿತ್ತು, ವೆರಿ ನೈಸ್.